ಹಾಯ್, welcome ನನ್ನ ಎಲ್ಲ ಕೃಷಿ ಮಷೀನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ಒಂದು ನಿಮ್ಮ ವಾಹನಗಳನ್ನು, ಕೃಷಿ ಯಂತ್ರೋಪಕರಣಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಕಮಿಷನ್ ಇಲ್ಲದೆ, ಚಾರ್ಜಸ್ ಇಲ್ಲದೆ ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ. ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಹಾಗೆ ವಾಟ್ಸಪ್, ಫೇಸ್ಬುಕ್ ಪೇಜ್ಗಳಲ್ಲಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬಾ ಕಡಿಮೆ ಬೆಲೆಯಲ್ಲಿರುವ ವಾಹನಗಳ ಒಂದು ಮಾಹಿತಿಗಾಗಿ ನಮ್ಮ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ಇವತ್ತಿನ ಒಂದು ಕೃಷಿ ಯಂತ್ರೋಪಕರಣಗಳ ಒಂದು ಎರಡು ಓಪನ್ ಟ್ರಾಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಒಂದು ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಎಂಬ ಒಂದು ಸ್ಥಳದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಒಂದು ಒಳ್ಳೆಯ ಟ್ರಾಲಿಗಳಾಗಿದೆ ಸ್ನೇಹಿತರೆ. 2010ರ ಟ್ರಾಲಿಯಾಗಿದೆ ಸ್ನೇಹಿತರೆ. ಎರಡು ಟ್ರಾಲಿಗಳ ಮಾರಾಟಕ್ಕೆ ಕೇವಲ 4,60,000ಕ್ಕೆ ಮಾರಾಟ ಮಾಡ್ತಿದ್ದಾರೆ. ಒಂದು ಒಳ್ಳೆಯ ಬೆಲೆಯಲ್ಲಿದೆ ಎರಡು ಟ್ರಾಲಿಗಳು. ನೇರವಾಗಿ ಕರೆ ಮಾಡಿ ಮಾತನಾಡಿ, ಹಾಗೆ ವ್ಯವಹಾರವನ್ನು ಮಾಡಿಕೊಳ್ಳಿ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ. ಯಾವುದೇ ರೀತಿ ಆನ್ಲೈನ್ ಗೂಗಲ್ ಪೇ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಹೋಗಿ ಒಂದು ಸಾರಿ ಪರಿಶೀಲಿಸಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೋಡಿ ಇಂಟೀರಿಯರ್ ಕೂಡ ನೋಡ್ಬೋದು, ಅದು ಕೂಡ ಒಂದು ಒಳ್ಳೆ ಕಂಡೀಷನ್ಲಿದೆ. ಟೈರ್ ಕೂಡ ಒಳ್ಳೆ ಕಂಡೀಷನ್ಲಿದೆ ಸ್ನೇಹಿತರೆ. ಯಾವುದಕ್ಕೂ ಫೋಟೋ ನೋಡಿ ವ್ಯವಹಾರ ಮಾಡಬೇಡಿ. ನೇರವಾಗಿ ಖುದ್ದಾಗಿ ಒಂದು ಟ್ರಾಲಿ ಹತ್ರ ಹೋಗಿ ಕೊಂಡುಕೊಳ್ಳಿ. ನೋಡಿ, ಟೈರ್ ಕೂಡ ಒಂದು ಒಳ್ಳೆ ಕಂಡೀಷನ್ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದೊಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಸಬ್ಸ್ಕ್ರೈಬ್ ಮಾಡಲು ಹೇಳಿ. Thank you ಸ್ನೇಹಿತರೆ, ಧನ್ಯವಾದಗಳು.